ಕಡಲ ಅಬ್ಬರಕ್ಕೆ ಭಾರೀ ಪ್ರಮಾಣದಲ್ಲಿ ಕಡಲ್ ಕೊರೆತ ಕಂಡುಬಂದಿದೆ. ಅಂಕೋಲ ತಾಲೂಕಿನ ಹಾರವಾಡ ಗ್ರಾಮದಲ್ಲಿ ಆತಂಕ ಮನೆ ಮಾಡಿದೆ. ಮನೆಗಳು ಕೊಚ್ಚಿ ಹೋಗುವ ಭಯದಲ್ಲಿಯೇ ವಾಸ ಮಾಡ್ತಾ ಇದ್ದಾರೆ ಅಲ್ಲಿನ ಜನ. ಮೇ ತಿಂಗಳು ಬಂತಂದ್ರೆ ಸಾಕು, ಪ್ರತಿ ಸಲ ಇದೇ ಗೋಳಿರುತ್ತೆ. ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗುವ ಆತಂಕ ಎದುರಾಗುತ್ತೆ. ಸಮುದ್ರ ತೀರದ ಜನವಸತಿ ಪ್ರದೇಶ ಸದ್ಯ ಆತಂಕದಲ್ಲಿದ್ದಾರೆ. ಗಮನಿಸ್ತಾ ಇರಬಹುದು, ಅಬ್ಬರದ ಅಲೆಗಳು ತಡಕ್ಕಪ್ಪಳಿಸ್ತಾ ಇದೆ. ಸದ್ಯ ಅಲ್ಲಿ ಕಡಲ್ಗೊರೆತ ಉಂಟಾಗ್ತಾ ಇದೆ. ಮನೆಗಳಿಗೆ ನೀರು ನುಗ್ಗುವ ಆತಂಕ ಕೂಡ ಎದುರಾಗ್ತಾ ಇದೆ.
ಸ್ಥಿತಿ ಈ ಸಮುದ್ರ ದಂಡೆಯನ್ನು ನೋಡಿದರೆ ಗೊತ್ತಾಗ್ತದೆ, ಸಮುದ್ರ ಕೊರತೆಯಿಂದ ಪೂರ ಹಾಳಾಗ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಬಂದು ಕಾಲಿಟ್ಟು ಹೋಗಿದ್ದಾರೆ, ಆದರೂ ಕೂಡ ಅಲ್ಲಿ ಪರಿಹಾರ ಮಾಡಲೇ ಇಲ್ಲ. ಮೀನುಗಾರರ ಪರಿಸ್ಥಿತಿ ಹೀಗೆ ಮುಂದುವರಿದರೆ ಹೇಗಾಗಬೇಕು? ಬಡವರಿಗೆ ಕೂಡಲೇ ಏನಾದರೂ ಪರಿಹಾರ ಮಾಡಿಕೊಡ್ಬೇಕಂತ. ಈಗ ಹಾಂ ಇಲ್ಲಿ ನೋಡಿ, ನಿಮಗೆ ಕೊರತೆ ನೋಡಿ, ಫುಲ್ ಕೊರತೆ ಆಗಿ ಏನುಂಟು ಇಲ್ಲಿ ಪೂರ ಐದೈದು ಎಕರೆ ಜಮೀನು, ಐದು ಎಕರೆ ಇದು ಗುಂಟೆ ಜಮೀನು ಹೇಳೋದು, ಒಂದು ಕಾಲು ಗುಂಟೆ ಜಮೀನು ಸಹ ಇಲ್ಲ. ಹಾಗಿದ್ರೆ ಮೀನುಗಾರರು ಎಂತ ಮಾಡಬೇಕಾಯ್ತು? ಬದುಕಬೇಕಾದ್ರು ಮೀನುಗಾರರು ಬದುಕುವ ಸ್ಥಳ ಅಂದರೆ ಸಮುದ್ರ ದಡ ದಡದಲ್ಲಿ, ಮತ್ತು ಎಲ್ಲಿಗೆ ಹೋಗಬೇಕು? ಹಾಂ, ಗುಡ್ಡಕ್ಕೆ ಹೋಗಿ ಮೀನುಗಾರರನ್ನು ಮೀನು ಹಿಡಲಿಕ್ಕೆ ಆಗ್ತದೆಯಾ? ಆಗೋದಿಲ್ಲ. ಮೀನುಗಾರರಿಗೆ ಯೋಗ್ಯ ಪರಿಹಾರ ನೀಡಬೇಕು ಹೇಳಿ ಹೇಳ್ತೇನೆ. ಇಲ್ಲಿ ನಿದ್ದೆ ಬೀಳುವುದಿಲ್ಲ, ನಿದ್ದೆ ಬೀಳುವ ಪರಿಸ್ಥಿತಿ ಇದೆಯಾ? ಇಡೀ ರಾತ್ರಿ ನಿದ್ದೆ ಬೀಳೋದಿಲ್ಲ. ಏನು ಹೆಚ್ಚು ಕಡಿಮೆ ಆದರೆ ಮನೆಗಳೆಲ್ಲ ಹೋಗ್ತವೆ, ಮರಿ ಮಕ್ಕಳೆಲ್ಲ ಇಟ್ಕೊಂಡು ಮನೆಯಲ್ಲಿ ಮಲಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಮೀನುಗಾರರು ಏನು ಮಾಡಬೇಕಾಯ್ತು? ಎಲ್ಲಿಗೆ ಹೋಗ್ಬೇಕಾಯ್ತು ಹೇಳಿ?
ಪ್ರತಿ ವರ್ಷ ಮ ಈ ಮಳೆಗಾಲ ಬಂತ ಹೇಳಿದ್ರೆ ಸಮುದ್ರ ಕೊರತೆಯಿಂದ ನಾವು ಬೇಸತ್ತು ಹೋಗಿದ್ದೇವೆ. ರಾತ್ರಿ ನಿದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಜೀವ ಭಯದಲ್ಲಿ ಜೀವ ಒಂದು ಜೀವನವನ್ನು ಕಳೀಬೇಕಾದ ಪರಿಸ್ಥಿತಿ ಇದೆ. ಎಲ್ಲ ಮಾಡಿದ್ವಿ. ಮುಖ್ಯಮಂತ್ರಿಗಳು ಸಹಿತ ಇಲ್ಲಿ ಒಂದು ಜಾಗಕ್ಕೆ ಬಂದರು, ಬಂದು ನಮಗೆ ಭರವಸೆ ಕೊಟ್ಕೊಂಡು ಹೋದ್ರು, ಈಗ ಆದಷ್ಟು ಬೇಗ ನಿಮಗೆ ಒಂದು ತಡೆಗೋಡೆ ಹಾಕೊಂಡು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ವರ್ಷ ಕಳೆದ್ರು, ಇಲ್ಲಿ ತನಕ ಯಾವುದು ಸಂಪೂರ್ಣವಾದ ಕೆಲಸ ಮಾಡಲಿಲ್ಲ. ಕೆಲಸ ಸ ಹಣವನ್ನು ಸ್ಯಾಂಕ್ಷನ್ ಮಾಡಿದರೆ ಆವಾಗ ಮಳೆಗಾಲ ಸಮೀಪ ಆಗುವಾಗ ಆವಾಗ ಒಂದು ನೂರ.